ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನಮಸ್ಕರಿಸುತ್ತಾ, ಇಂದಿನ ಈ ಸಂಚಿಕೆಯಲ್ಲಿ ನಾವು ನಮಗೆ ಉಪ್ಪು ಮತ್ತು ಸಕ್ಕರೆಯನ್ನು ಹಾಕಿ ನಾವು ಹೇಗೆ ನಮ್ಮ ಈ ಕೆಟ್ಟ ದೃಷ್ಟಿಗಳನ್ನು ಕಳೆಯಬಹುದು ಎನ್ನುವುದರ ಬಗ್ಗೆ ನೋಡೋಣ. ಅದಕ್ಕಿಂತ ಮೊದಲನೇದಾಗಿ ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ ಹಾಗೂ ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಯಾರೆಲ್ಲ ನಮ್ಮ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ತಮಗೆಲ್ಲ ವಂದಿಸುತ್ತಾ, ಇವತ್ತು ನಾವು ಯಾವುದಾದರೂ ಒಂದು ಅಮಾವಾಸ್ಯೆಯ ದಿನ, ಯಾವುದಾದ್ರು ಆಗಿರಲಿ ಅದು ಅಮಾವಾಸ್ಯೆ, ಇಂಥದೇ ಅಮಾವಾಸ್ಯೆ ಅನ್ನುವುದು ಇಲ್ಲ, ಯಾವುದಾದರೂ ಒಂದು ಅಮಾವಾಸ್ಯೆ ದಿನ ನೀವು ಏನು ಮಾಡಬೇಕು? ಅದು ಶುಕ್ರವಾರದ ನಿಯರ್ ಬೈ, ಈಗ ಅಮಾವಾಸ್ಯೆ ಬಂದಿದೆ ಅಥವಾ ಶುಕ್ರವಾರ ನಿಯರ್ ಇದೆ ಅಂದರೂ ಓಕೆನೆ. ಇಲ್ಲ ಆ ಅಮಾವಾಸ್ಯೆಯ ದಿನ ನೀವೇನಾದರೂ ಒಂದು ಸಕ್ಕರೆ ಮತ್ತು ಉಪ್ಪು ಎರಡನ್ನೂ ನೀವೇನು ಮಾಡಬೇಕು, ನಿಮ್ಮ ಈಶಾನ್ಯ ಮೂಲೆಯಲ್ಲಿ ಅದನ್ನು ಇಡಬೇಕು. ಈಶಾನ್ಯ ಅಂದರೆ ನಿಮ್ಗೆ ಗೊತ್ತಿರುತ್ತಲ್ವ, ನಾರ್ತು ಮತ್ತು ಈಸ್ಟ್ ಮಧ್ಯಭಾಗ ಬರುತ್ತಲ್ಲ, ಆ ದಿಕ್ಕಿನಲ್ಲಿ, ಉತ್ತರ ಮತ್ತು ಪೂರ್ವ ದಿಕ್ಕಿನ ಮಧ್ಯಭಾಗದಲ್ಲಿ ಸಕ್ಕರೆ ಮತ್ತು ಉಪ್ಪು. ಇದಕ್ಕೆ ಯಾವುದೇ ಟೈಮಿಂಗ್ಸು ಇಲ್ಲ, ನಿಮ್ಗೆ ಯಾವ ಟೈಮಲ್ಲಿ ನಿಮ್ಗೆ ಆಗುತ್ತೆ ಆ ಟೈಮಲ್ಲಿ ಇಟ್ಬಿಡಿ. ಉಪ್ಪು ಮತ್ತು ಸಕ್ಕರೆ, ಒಂದು 3 ಸ್ಪೂನ್ ಉಪ್ಪು, ಒಂದು 3 ಸ್ಪೂನು ಸಕ್ಕರೆಯನ್ನು ಮಿಕ್ಸ್ ಮಾಡಿ ಆ ಜಾಗದಲ್ಲಿ ಇಟ್ಟು ಒಂದು 15 ದಿನಗಳ ನಂತರ ಅದನ್ನು ತೆಗೆದುಕೊಂಡು ಹೋಗಿ ಹರಿಯುವ ನೀರಿನಲ್ಲಿ ಹಾಕುವುದರಿಂದ ನಿಮಗೆ ಬರ್ತಕ್ಕಂತಹ ಎಲ್ಲ ಕೆಟ್ಟ ಗೋಚಾರ ಫಲಗಳಿರಬಹುದು, ದರಿದ್ರತೆ ಇರಬಹುದು, ಸೋಂಬೇರಿತನ ಇರಬಹುದು, ವಿದ್ಯಾರ್ಜನೆ ಸ್ವಲ್ಪ ಕಮ್ಮಿ ಆಗ್ತಿದೆ ಅನ್ನೋದಿರಬಹುದು, ನಿಮಗೆ ಯಾವುದೋ ಹಣ ನೀವು ಕೊಟ್ಟರು ಹಣ ಬರ್ತಾ ಇಲ್ಲ ಅನ್ನೋದಿರಬಹುದು, ನಿಮಗೆ ಯಾರೋ ದುಶ್ಮನಿಗಳಿರ್ಬೋದು, ನಿಮ್ಮ ಮೇಲೇನೋ ಮಾಡಿದ್ದಾರೆ ಅನ್ನೋ ಒಂದು ಕೆಟ್ಟ ಆಲೋಚನೆ ನಿಮ್ಮಲ್ಲಿರಬಹುದು. ಇವನ್ನೆಲ್ಲ ಒಡೆದಾಕಲು, ಇವನ್ನೆಲ್ಲ ನಿಮ್ಮಿಂದ ದೂರ ಮಾಡಲು, ನಿಮ್ಮ ಮನೆಯಲ್ಲಿ ಆಯುರಾರೋಗ್ಯ ಐಶ್ವರ್ಯವನ್ನು ಕಾಪಾಡಲು, ಆರೋಗ್ಯವನ್ನು ಕಾಪಾಡಲು, ವಿದ್ಯೆಯನ್ನು ಭರಿಸಲು, ನಿಮಗೆ ಯಾವುದೇ ತೊಂದರೆಯಾಗದೆ ನಿಮ್ಮ ಮನೆ ದೇವರು ನಿಮ್ಮನ್ನು ಕಾಪಾಡಲು ಈ ಕೆಲಸವನ್ನು ನೀವು ಆ ದಿನ ಮಾಡಿದ್ದೇ ಆದರೆ ನಿಮಗೆ ಯಾವುದೇ ತೊಂದರೆಯಾಗದೆ ನಿಮ್ಮ ಜೀವನದಲ್ಲಿ ನೀವು ಸುಖಕರವಾಗಿ, ಆನಂದವಾಗಿ, ಧೈರ್ಯವಾಗಿ, ಶ್ರೇಯಸ್ಸಿನಿಂದ ಬದುಕಲು ನಿಮಗೆ ಇದೊಂದು ಮುಕ್ತ ಅವಕಾಶವನ್ನು ಕೊಡುತ್ತದೆ. ಹಾಗೂ ನಿಮಗೆ ಧೈರ್ಯ ಸ್ಥೈರ್ಯವನ್ನು ಕೂಡ ತುಂಬುತ್ತದೆ. ನಿಮಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಳುತ್ತದೆ. ನಿಮಗೆ ಎಲ್ಲ ಒಂದು ಕ್ಷೇತ್ರದಲ್ಲಿರಬಹುದು, ಕೃಷಿ ಕ್ಷೇತ್ರ ಇರಬಹುದು, ನಿಮಗೆ ದನ ವ್ಯಾಪಾರ ಕ್ಷೇತ್ರದಲ್ಲಿರಬಹುದು, ನಿಮಗೆ ವ್ಯವಹಾರಗಳಿರಬಹುದು, ನಿಮ್ಮ ರಿಟೇಲ್ ಬಿಸ್ನೆಸ್ ಇರಬಹುದು, ಬಿಸ್ನೆಸ್ ಯಾವುದಾದರೂ ಬಿಸ್ನೆಸ್, ಹಣ್ಣಿನ ವ್ಯಾಪಾರ ಮಾಡಿ, ನೀವು ಕೂಲಿ ಕೆಲಸ ಮಾಡಿ, ನೀವು ಕೃಷಿಕರಾಗಿರಿ, ನಿಮ್ಮ ಲೇವಾದೇವಿಗಳಾಗಿರಿ, ನೀವು ಯಾವುದೇ ಒಂದು ವ್ಯಾಪಾರದಲ್ಲಿರಬಹುದು, ನಿಮ್ಮದು ರಿಯಲ್ ಎಸ್ಟೇಟೇ ಇರಬಹುದು, ನಿಮ್ಮದು ಶೇರ್ ಮಾರ್ಕೆಟ್ ಇರಬಹುದು, ನಿಮಗೆ ಎಷ್ಟು ಅಂಕಗಳು ಬರುತ್ತೆ ಅಂದರೆ ಅತಿ ಹೆಚ್ಚು ಅಂಕಗಳನ್ನ ಕೊಡುತ್ತಾ ಹೋಗುತ್ತದೆ. ಹಾಗಾಗಿ ದಯಮಾಡಿ ಎಲ್ಲರೂ ನಿಮ್ಮ ಅಮಾವಾಸ್ಯೆಯ ದಿನ, ಯಾವುದಾದರೂ ಅಮಾವಾಸ್ಯೆ, ಇಂಥದೇ ಅನ್ನೋ ಅಮಾವಾಸ್ಯೆ ಇಲ್ಲ, ಅದರಲ್ಲೂ ಶುಕ್ರವಾರ ಬಂದರೆ ನಿಮಗೆ ಅತಿ ಹೆಚ್ಚು ಲಾಭವನ್ನು ತಂದುಕೊಡುತ್ತದೆ ಅಂತ ಹೇಳ್ತಾ ಅವತ್ತು ದಯಮಾಡಿ ಎಲ್ಲರೂ ಈ ಕೆಲಸವನ್ನು ತಪ್ಪದೇ ಮಾಡಿ. ಮನೆಯ ಹೆಣ್ಣು ಮಕ್ಕಳು ಹೆಚ್ಚಾಗಿ ಗಮನವಿಟ್ಟು ಕೇಳಿ, ನೀವು ಇದನ್ನು ಮಾಡಿ ನಿಮ್ಮ ಮನೆಗೆ ಆಯುಷ್ಯು, ಆರೋಗ್ಯ, ಧೈರ್ಯ, ಸ್ಥೈರ್ಯವನ್ನು ತುಂಬಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.